ವಕ್ಫ್ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನ ಕೈ ಕೈಗೆ ತಗೊಂಡಿದೆ. ಈಗಾಗಲೇ ಸನ್ಮಾನ್ಯ ಬಸನಗೌಡ ಪಾಟೀಲ್ Yatnal ಅವರು ಬಿಜಾಪುರ ಜಿಲ್ಲೆಯಲ್ಲಿ ಈ ವಿಷಯ ಗಮನಕ್ಕೆ ಬಂದ ತಕ್ಷಣವೇ, ಅವ್ರ ಗಮನಕ್ಕೆ ಬಂದ ತಕ್ಷಣ ಹೋರಾಟವನ್ನು ಪ್ರಾರಂಭ ಮಾಡಿದರು. ಹೋರಾಟದ ಭಾಗವಾಗಿ ದೊಡ್ಡ ಸಭೆಗಳು ಆಯಿತು, ಹಗಲು ರಾತ್ರಿ ಧರಣಿ ಮಾಡಿದರು. ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು, ಶೋಭಾ ಕರಂದ್ಲಾಜೆ ಅವರು ಬಂದು ಭಾಗವಹಿಸಿದರು. ಹಾಗೇನೆ ವಕ್ಫ್ ಬಗ್ಗೆ ರಚಿಸಲಾಗಿರ್ತಕ್ಕಂಥ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಕೂಡ ಭೇಟಿ ಮಾಡಿ ಎಲ್ಲ ಮಾಹಿತಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಹಾಗೇನೆ ಒಂದು ಸಲಹೆನೂ ಅವರು ಕೊಟ್ಟಿದ್ರು Yatnal ಅವರಿಗೆ, ರಾಜ್ಯಾದ್ಯಂತ ಈ ರೀತಿಯ ಪ್ರಕರಣಗಳು ಎಲ್ಲೆಲ್ಲಿದೆ ನೀವು ಮಾಹಿತಿಗಳನ್ನ ಸಂಗ್ರಹ ಮಾಡಿ ಕಳಿಸ್ಕೊಡಿ ಅಂತ. ನಾವು ಬರೀ ಮಾಹಿತಿ ಸಂಗ್ರಹ ಮಾಡೋದಷ್ಟೇ ಅಲ್ಲ, ಜನಜಾಗೃತಿನೂ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈಗಾಗಲೇ ಬಿಜೆಪಿ ಹೋರಾಟವನ್ನ ಶುರು ಮಾಡಿದೆ. ಹಾಗೇನೆ ಈಗ ಇಪ್ಪತ್ತೈದನೇ ತಾರೀಕು ಇವತ್ತು Bidar ಜಿಲ್ಲೆಯ ಎರಡು ಗ್ರಾಮಗಳಿಗೆ ನಾವು ಹೋಗ್ತಾ ಇದ್ದೀವಿ. ಒಂದು ಧರ್ಮಾಪುರಕ್ಕೆ, ಧರ್ಮಾಪುರದಲ್ಲಿ ಇರ್ತಕ್ಕಂಥ ಇಡೀ ಊರಿಗೆ ಊರೇ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲವನ್ನು ವಕ್ಫ್ ಅಂತ ದಾಖಲಿಸಿದ್ದಾರೆ. ಹಾಗೆ ಚಟ್ನಳ್ಳಿಗೂ ಕೂಡ ಸಂಜೆ ಭೇಟಿ ಕೊಡ್ತಾ ಇದ್ದೀವಿ. ನಮ್ಮ ವಾರ್ ರೂಮ್ ಮಾಡಿದ ನಂತರ ಎಲ್ಲ ಜಿಲ್ಲೆಗಳ ಮಾಹಿತಿಗಳು ಬರಕ್ ಪ್ರಾರಂಭ ಆಗಿದೆ. ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿರುವಂತ ಅವಶ್ಯಕತೆ ಇದೆ. ಆ ನಿಮಿತ್ತವಾಗಿ Yatnal ಅವ್ರ ನೇತೃತ್ವದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿ ಕರೆ ಕೊಟ್ಟು ಇವತ್ತಿನಿಂದ Bidar ನಿಂದ ಈ ನರಸಿಂಹ ಜರ ಸ್ವಾಮಿಯ ದರ್ಶನ ಮಾಡಿ ನಮ್ಮ ಜನಜಾಗೃತಿ ಅಭಿಯಾನವನ್ನ ಪ್ರಾರಂಭಿಸ್ತಾ ಇದ್ದೇವೆ. ಈ ಈ ಈ ಒಂದು ಅಭಿಯಾನದಲ್ಲಿ, ಈ ತಂಡದಲ್ಲಿ Yatnal ಅವರ ನೇತೃತ್ವದಲ್ಲಿ ಸನ್ಮಾನ್ಯ Ramesh Jarkiholi ಅವರಿದ್ದಾರೆ, ಸಿದ್ದೇಶ್, ನಮ್ಮ ಹಿರಿಯ ನಾಯಕರಾದಂಥ ಕೇಂದ್ರದ ಮಾಜಿ ಸಚಿವರಾದಂಥ ಸಿದ್ದೇಶ್ ಅವರಿದ್ದಾರೆ, ರಾಜ್ಯದ ಮಾಜಿ ಸಚಿವರು ನಾಯಕರಾದಂಥ ಕುಮಾರ್ ಬಂಗಾರಪ್ಪ ಅವರಿದ್ದಾರೆ, ಶಾಸಕ ಮಿತ್ರರಾದಂಥ ನಾಯಕರಾದಂಥ ಹರೀಶ್ ಅವರಿದ್ದಾರೆ. ಹಾಗೇನೆ ನಮ್ಮ ಜೆ ಡಿ ಎಸ್ಸಿನ ಮುಖಂಡರಾಗಿರ್ತಕ್ಕಂಥ ಎನ್ ಆರ್ ಸಂತೋಷ್ ಅವರಿದ್ದಾರೆ. ಜಿಲ್ಲೆಯ ಅನೇಕ ಮುಖಂಡರು ನಮ್ಮ ಜೊತೆಗೆ ಸೇರಿದ್ದಾರೆ. ಈ ಒಂದು ಈ ಜಿಲ್ಲೆಯ ಕೋಆರ್ಡಿನೇಷನ್ ಅನ್ನ ಈಶ್ವರ್ ಸಿಂಗ್ ಠಾಕೂರ್ ಅವರು ಮಾಡ್ತಾ ಇದ್ದಾರೆ. ಈಶ್ವರ್ ಸಿಂಗ್ ಠಾಕೂರ್ ಅವರು ಯಾವ ಸ್ಥಳದಲ್ಲಿ ನಾವು ನಿಂತಿದ್ದೇವೆ, ಈ ಸ್ಥಳದ ಬಗ್ಗೆನೂ ಹೋರಾಟ ಮಾಡಿ ಯಾರ ಕೈಗೆ ಇದು ತಪ್ಪಿ ಹೋಗಿತ್ತೋ ಮುಸ್ಲಿಮರ ಕೈಗೆ, ಅದನ್ನು ವಾಪಸ್ ಇಲ್ಲಿ ನರಸಿಂಹನ ಸ್ಥಾಪನೆ ಮಾಡೋದಕ್ಕೆ ಕಾರಣೀಭೂತರು. ಈ ರೀತಿಯ ದೇಶದ ಕೆಲಸವನ್ನ, ಧರ್ಮದ ಕೆಲಸವನ್ನ ಎಲ್ಲರೂ ಮಾಡಬೇಕು, ಜನಜಾಗೃತಿ ಮೂಡಬೇಕನ್ನೋ ಕಾರಣಕ್ಕಾಗಿ ನಮ್ಮೆಲ್ಲ ನಾಯಕರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ನಿಮಗೆ ವಕ್ಫಿನ ತೊಂದರೆ ಆಗಿದ್ದರೆ ದಯವಿಟ್ಟು ತಿಳಿಸಿ. ಈಗ ತೊಂದರೆ ಆಗಿಲ್ಲದೆ ಇದ್ರು ಮುಂದೆ ತೊಂದರೆ ಆಗುವಂಥ ಸಾಧ್ಯತೆಗಳಿದೆ. ವಕ್ಫ್ ಕಾನೂನು ಹಂಗಿದೆ, ಅದಕ್ಕಾಗಿ ಎಚ್ಚೆತ್ಕೊಳ್ಬೇಕು ಜನ ಅನ್ನುವಂಥ ಒಂದು ಜಾಗೃತಿಗೋಸ್ಕರ ನಾವು ಯಾತ್ರೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ.
ನಾಲ್ಕು ಜನ ಶಾಸಕರಿದ್ದಾರೆ ಬಂದಿದ್ರು ಸರ್, ಏನ್ ಹೇಳ್ತಾರೆ?
ನಾನು ಆ ವಿಷಯಕ್ಕೆ ಹೋಗೋದಿಲ್ಲ. ಇದು ಬಹಳ ಮುಖ್ಯವಾಗಿ ಜನಜಾಗೃತಿ ಮಾಡಬೇಕಾಗಿರುವಂಥದ್ದು. ಕೇಳಿ, ಆ ವಿಷಯಕ್ಕೆ ನಾನು ಕಾಂಟ್ರವರ್ಸಿಗೆ ಹೋಗ್ಬ ಹೋಗೋದಿಲ್ಲ. ದಯವಿಟ್ಟು ತಮಗೂ ವಿನಂತಿ ಮಾಡ್ಕೊ ತಮಗೂ ವಿನಂತಿ ಮಾಡ್ಕೊಳ್ತೀನಿ. ಕೇಳಿ ನನ್ನ ಪ್ರಶ್ನೆ ಉತ್ತರ. ತಮಗೂ ವಿನಂತಿ ಇಷ್ಟೇ ನಂದು. ಇದೊಂದು ದೊಡ್ಡ ಪಿಡುಗು ಇದು. ಅನೇಕ ವರ್ಷಗಳಿಂದ ಜನ ತೊಂದರೆಯಲ್ಲಿ ಇದ್ದಾರೆ. ಅದಕ್ಕಾಗಿ ನಾವು ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಮಾಜಿ ಮಂತ್ರಿಗಳಿರ್ಬೋದು, ಜನನಾಯಕರಿರ್ಬೋದು, ಅವರವರ ಕ್ಷೇತ್ರದಲ್ಲಿ ನಮ್ಮ ಜೊತೆಗೆ ಅವರೇ ಸ್ವಂತವಾಗಿ ಯಾರಾದ್ರೂ ಇದನ್ನ ಹೋರಾಟ ಮಾಡಲಿ ಅನ್ನುವಂಥ ಸಲಹೆ ನಂದು. ಅದಕ್ಕೋಸ್ಕರ ಜಾಗೃತಿ ಬಗ್ಗೆ ದಯವಿಟ್ಟು ಪ್ರಚಾರ ಮಾಡಬೇಕು. ಹೇಳಿ, ಅವ್ರ ಭಾವನೆ ಅದು, ಅವ್ರ ಭಾವನೆ ಅದು, ಆ ಭಾವನೆ ಅವ್ರ ಭಾವನೆಯನ್ನ ನಾವು ಗೌರವಿಸ್ತೀವಿ.
ಹೇಳಿ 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 ಅವ್ರ ಭಾವನೆ, ನಾವೇನು ಅದಕ್ಕೆ ಉತ್ತರ ಇಲ್ಲ.
ಸ್ವಲ್ಪ ದಿನದೊಳಗೆ ಯಾರಿಗೆ ಯಾರ ತಂದೆ ತಾಯಿ ಇದ್ದಾರೆ ಅಂತ ಗೊತ್ತಾಗತ್ತೆ. ಜನ ಜನರ ಜಾಗೃತಿ ಕೆಲಸ ನಾವು ಮಾಡ್ತಾ ಇದ್ದೀವಿ. ನೀವು ಎಷ್ಟೇ ಅವ್ರು ಹೇಳಿದ್ರು ಕೂಡ ನಾವು ಬಸವಣ್ಣವ್ರ ತತ್ವದಲ್ಲಿ ನಂಬಿಕೆ ಇಟ್ಟಿದ್ದೀವಿ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದಂಗೆ ನಾವು ಅವ್ರಿಗಿಂತ ಸಣ್ಣವರೇ.
ದೂರು ಕೊಟ್ಟಿದ್ದಾರೆ ಸರ್.
ಈಗ ನಾನು ಚಿಹ್ನೆ ಬಳಸ್ಕೋತಾ ಇದ್ದೀನಿ ಅಂತ ನಿಮ್ಗೆ ಅನ್ಸತ್ತಾ? ನಾನು ಬಿ ಜೆ ಪಿ ಕೇಳಿ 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 ಒಂದು ನಿಮಿಷ.
ಅಲ್ಲ, ಅಲ್ಲಿ ಬ್ಯಾನರ್ ಅಲ್ಲಿ ಆ ಫೋಟೋ
ಅದಕ್ಕೆ ಇಲ್ಲಿ ಸಿದ್ದೇಶ್ ಅವರು ಇದ್ದಾರೆ, Yatnal ಅವರು ಇದ್ದಾರೆ, ಕುಮಾರ್ ಇದ್ದಾರೆ, ರಮೇಶ್ ಅವರು ಇದ್ದಾರೆ. ನಾವು ಚಿಹ್ನೆ ಬಳಸ್ಕೊಳ್ಳೋಕ್ಕೆ ಏನು ಆ ಕಡೆಯಿಂದ ಬಂದವರ? ಆ ರೀತಿ ಉತ್ತರ ಕೊಡ್ತಾ ಇದ್ದಾರೆ. ಅವರು ಎಚ್ಚರಿಕೆಯಿಂದ ಮಾತಾಡ್ಬೇಕಾಗತ್ತೆ. ಹಂಗೆ ಹೇಳಿಲ್ಲ ನನಗೆ.
ಇಲ್ಲ ಸರ್, ಈ ಬ್ಯಾನರ್ ಏನು ಫೋಟೋ
ದೂರವಾಣಿ ದೂರವಾಣಿ
ಇಲ್ಲಿ ಕೋರ್ಟ್.
ಇದೆಯಲ್ಲ ಸರ್, ಅದ್ರ ಬಗ್ಗೆ ದೂರು ಕೊಟ್ಟಿದೆ ಸರ್.
ಮುಖಾಂತರ ಆಯ್ತು, ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ.
ಅಲ್ಲ ಅಲ್ಲ ಸರ್.
ಏನ್ ಎಚ್ಚರಿಕೆ ಕೊಡ್ತೀರಿ ಸರ್ ಜಿಲ್ಲಾಧ್ಯಕ್ಷರು?
ಯಾರಿಗೂ ಎಚ್ಚರಿಕೆ ಕೊಡಲ್ಲ. ದಯವಿಟ್ಟು ಜನಜಾಗೃತಿಯಲ್ಲಿ ಭಾಗವಹಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.